ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್. ವೈಯಕ್ತಿಕ ಮಾಹಿತಿ: ಹೆಸರು ಶಿಲ್ಪಾ ಆರ್, ಜನ್ಮ ದಿನಾಂಕ 19-12-3-1994, ವಯಸ್ಸು 31 ವರ್ಷ, ಎತ್ತರ 5 ಅಡಿ 4 ಇಂಚು, ತೂಕ 53 ಕೆಜಿ, ಲಿಂಗ ಮಹಿಳೆ, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಮಕ್ಕಳಿಲ್ಲ, ಮೂಲ ಸ್ಥಳ ಕರ್ನಾಟಕ, ಪ್ರಸ್ತುತ ವಾಸಸ್ಥಳ ಬೆಂಗಳೂರು ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ ಇವರು. ಈ ಪ್ರೊಫೈಲ್ ನಿಮಗೆ ಇಷ್ಟ ಆದರೆ ಕುಟುಂಬದ ವಿವರಗಳು: ತಂದೆ ಹೆಸರು ರಾಮಚಂದ್ರ ಆರ್, ಖಾಸಗಿ ಉದ್ಯೋಗ. ತಾಯಿ ಹೆಸರು ಲಕ್ಷ್ಮೀ ರಾಮಚಂದ್ರ, ಗೃಹಿಣಿ. ಸಹೋದರರು ಒಬ್ಬ ಸಹೋದರ ವ್ಯಾಪಾರದಲ್ಲಿದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಇವ್ರ ಹತ್ರ ಒಂದು ಸ್ವಂತ ಮನೆ ಕೂಡ ಇದೆ ಅಂತೆ. ಒಳ್ಳೆ ಫ್ಯಾಮ್ಲಿಯವರಾಗಿರೋದ್ರಿಂದ ಒಳ್ಳೆ ಹುಡುಗನ್ನು ಬೇಕಂತೇಳಿ ಇವರು ಒಂದು ರಿಕ್ವೈರ್ಮೆಂಟನ್ನು ಕಳಿಸಿದ್ದಾರೆ. ಒಂದು ರಿಕ್ವೆಸ್ಟ್ ಕೂಡ ಇದೆ ಇವ್ರದ್ದು. ಆದಷ್ಟು ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಹತೆ BCom, ಉದ್ಯೋಗ ಖಾಸಗಿ ಕಂಪ್ನಿಯಲ್ಲಿ ಅಕೌಂಟ್ಸ್ ಅಸಿಸ್ಟೆಂಟ್, ಕೆಲಸದ ಸ್ಥಳ ಬೆಂಗಳೂರು, ಮಾಸಿಕ ಆದಾಯ 28,000 ಅಂತ ಹೇಳಿದ್ದಾರೆ. ಸ್ವಲ್ಪ ಮಿಡಲ್ ಕ್ಲಾಸ್ ಆಗಿರೋದ್ರಿಂದ ಒಳ್ಳೆ ಫ್ಯಾಮ್ಲಿಯಲ್ಲಿ ಇದ್ದಾರೆ ಇವರು. ಕಾರಣಾಂತರದಿಂದ ಇವರು ಎರಡನೇ ಮದುವೆ ಆಗಬೇಕಂತೇಳಿ ಒಂದು ಪ್ರೊಫೈಲನ್ನು ನಮ್ಮ ಹತ್ರ ಕಳಿಸಿದ್ದಾರೆ. ಅದನ್ನು ಅವರು ಕಾರಣ ನಮ್ಮ ಹತ್ರ ಹೇಳಿಲ್ಲ ಏನಂತೇಳಿ. ಅಕಸ್ಮಾತ್ ನಿಮ್ಮ ಅನಿಸಿಕೆ ನಿಮಗೆ ಇಷ್ಟ ಆದಲ್ಲಿ ನೀವು ಆ ಕಾರಣಗಳ ಬಗ್ಗೆ ಕೇಳ್ಬೋದು ಅಂತ ನಾನು ಅನ್ಕೊತೀನಿ. ದಯವಿಟ್ಟು ಶೇರ್ ಮಾಡಿ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ, ಗೋತ್ರ ಭಾರದ್ವಾಜ್, ನಕ್ಷತ್ರ ಹಸ್ತ, ರಾಶಿ ಕನ್ಯಾ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪ್ರೊಫೈಲ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ಜಾಸ್ತಿ ಸೆಕೆಂಡ್ ಮ್ಯಾರೇಜ್ ರಿಕ್ವೆಸ್ಟ್ ಇರೋದ್ರಿಂದ ಇದೇ ಪ್ರೊಫೈಲನ್ನು ನಾನು ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಇದು ಜಾಸ್ತಿ ಬರ್ಬೋದು, ಇಲ್ಲಾಂದರೆ ಬರದೇ ಕೂಡ ಇರ್ಬೋದು. ಯಾಕಂದರೆ ಈ ಪ್ರೊಫೈಲ್ ಕಮ್ಮಿ ಆಗ್ಬೋದು. ಹುಡುಗನ ಬಗ್ಗೆ ಬಯಸುವ ಮಾಹಿತಿ: ವಯಸ್ಸು 32ರಿಂದ 40 ವರ್ಷ, ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಮಕ್ಕಳು ಇದ್ದರೂ ಪರವಾಗಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಉದ್ಯೋಗ ಖಾಸಗಿ, ಸರ್ಕಾರಿ, ಸ್ವಂತ ಉದ್ಯೋಗ, ಸ್ಥಳ ಬೆಂಗಳೂರು ಅಥವಾ ಕರ್ನಾಟಕ ಪ್ರಮುಖ ನಗರ, ಯಾವ ನಗರ ಆದರೂ ಪರವಾಗಿಲ್ಲ ಮತ್ತು ಯಾವ ಜಾತಿ ಆದರೂ ಪರವಾಗಿಲ್ಲ ಅಂಥೇಳಿ ಇವರು ತಿಳಿಸಿದ್ದಾರೆ ಇವರ ಅನಿಸಿಕೆಯನ್ನು. ನಿಮ್ಮ ಅಭಿಪ್ರಾಯ ನೀವು ತಿಳಿಸ್ಬೋದು.
ಒಳ್ಳೆಯವರಾಗಿದ್ದರೆ ಸಾಕಂತ ಹೇಳಿದ್ದಾರೆ. ಚೆನ್ನಾಗಿ ನೋಡ್ಕೊಂಡು ಹೋದರೆ ಸಾಕಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ವಯಸ್ಸು ಕೂಡ 32ರಿಂದ 40ರೊಳಗೆ ಇರಬೇಕಂತ ಹೇಳಿದ್ದಾರೆ. ಸಂಪರ್ಕ ಮಾಹಿತಿ: ವಿಳಾಸ ನಂಬರ್ 24, 5ನೇ ಮೇನ್, ಮಲ್ಲೇಶ್ವರಂ, ಬೆಂಗಳೂರು 560003. ಮೊಬೈಲ್ ಸಂಖ್ಯೆ ನಾವು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ತೇವೆ ಅಂತ ನಾನು ಹೇಳ್ತೀನಿ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್, ಲೈಕ್, ಶೇರ್ ಅಂತ ಹೇಳ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡಿ. ಯಾಕಂದರೆ next video bell icon notification ನಿಮಗೆ ಸಿಗುತ್ತಂತ ನಾನು ಹೇಳ್ತೀನಿ.